ಬಿಗ್ ಬಾಸ್ ಸೀಸನ್ 12 ನಿನ್ನೆಯಷ್ಟೇ ಆರಂಭ ಆಗಿದೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಕರಾವಳಿಯ ಹುಡುಗಿ ರಕ್ಷಿತಾ ಶೆಟ್ಟಿ ಭಾಗವಹಿಸಿರೋದು ಕರಾವಳಿ ಮಂದಿಗೆ ಸಿಕ್ಕಾಪಟ್ಟೆ ಖುಷಿಯನ್ನ ಕೊಟ್ಟಿತ್ತು. ಯಾರು ಕೂಡ ರಕ್ಷಿತಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ ಅಂತ ಊಹೆ ಕೂಡ ಮಾಡಿರ್ಲಿಲ್ಲ. ಸಿಕ್ಕಾಪಟ್ಟೆ ಟ್ರೋಲ್ಗೆ ಗುರಿಯಾಗಿರುವಂತಹ ಹುಡುಗಿ ರಕ್ಷಿತಾ ಶೆಟ್ಟಿ ತಮ್ಮದೇ ಆದಂತಹ ಯೂಟ್ಯೂಬ್ ಚಾನೆಲ್ ಅನ್ನ ಹೊಂದಿದ್ದಾರೆ. ರಕ್ಷಿತಾ ಟಾಕ್ಸ್ ಅನ್ನೋ ಯೂಟ್ಯೂಬ್ ವಾಹಿನಿಯನ್ನ ಹೊಂದಿದ್ದಾರೆ. 2 ಲಕ್ಷಕ್ಕೂ ಅಧಿಕ ಸಬ್ಸ್ಕ್ರೈಬರ್ಸ್ ಅನ್ನ ಹೊಂದಿದ್ದಾರೆ. ಈ ರಕ್ಷಿತಾ ಮುಂಬೈಯಲ್ಲಿ ಹುಟ್ಟಿ ಬೆಳೆದಿದ್ದು, ಮೂಲತಃ ಪಡುಬಿದ್ರಿ ಅವರಾದ್ರೂ ಹುಟ್ಟಿ ಬೆಳೆದಿದ್ದು ಮುಂಬೈಯಲ್ಲಿ. ಹಾಗಾಗಿ ಕನ್ನಡ ಆಕೆಗೆ ಬರ್ತಾ ಇರಲಿಲ್ಲ. ಆದ್ರೆ ಇತ್ತೀಚೆಗೆ ಕನ್ನಡವನ್ನ ಕಲಿತು ಮಾತನಾಡಿ ವಿಡಿಯೋಸ್ ಅನ್ನ ಕೂಡ ಕನ್ನಡದಲ್ಲಿ ಮಾಡ್ತಾ ಇದ್ರು. ಹಾಗಾಗಿ ಅನೇಕರಿಂದ ಮೆಚ್ಚುಗೆಯನ್ನ ಕೂಡ ಪಡೆದಿದ್ರು. ಆದ್ರೆ ಇವರು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ ಅಂತ ಯಾರು ಕೂಡ ಊಹೆ ಮಾಡಿರ್ಲಿಲ್ಲ. ನಿನ್ನೆ ಬಿಗ್ ಬಾಸ್ ವೇದಿಕೆಯಲ್ಲಿ ರಕ್ಷಿತಾ ಅವರನ್ನ ನೋಡಿದ ಸಾಕಷ್ಟು ಮಂದಿ ಶಾಕ್ಗೆ ಒಳಗಾಗಿದ್ರು. ಒಂದಷ್ಟು ಜನ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ರು. ರಕ್ಷಿತಾ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಯಾಕೆ ಅವಕಾಶವನ್ನ ಕೊಟ್ಟರು, ಆಕೆಗೆ ಕನ್ನಡ ಸರಿಯಾಗಿ ಮಾತನಾಡೋದಕ್ಕೆ ಬರಲ್ಲ, ಸಿಕ್ಕಾಪಟ್ಟೆ ಟ್ರೋಲ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನ ಆಯ್ಕೆ ಮಾಡಿದ್ರ, ಯಾವ ಮಾನದಂಡದಲ್ಲಿ ಅವರನ್ನ ಆಯ್ಕೆ ಮಾಡಿ ಬಿಗ್ ಬಾಸ್ ಅವಕಾಶವನ್ನ ಕೊಟ್ಟಿದೆ, ಹೀಗೆಲ್ಲ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಆದ್ರೆ ಇದೀಗ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಬೇಜಾರಿನ ಸಂಗತಿ ಅಂದ್ರೆ ಬಿಗ್ ಬಾಸ್ ಮನೆಗೆ ಹೋದ ವೇಗದಲ್ಲೇ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಹೊರಗಡೆ ಬಂದಿದ್ದಾರೆ. ನೀವಾಗ್ಲೇ ಪ್ರೋಮೋವನ್ನ ಗಮನಿಸಿರ್ತೀರಾ, 19 ಮಂದಿಯಲ್ಲಿ ಒಬ್ರು ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗುವಂತ ಸಮಯ ಅಂತ ಬಿಗ್ ಬಾಸ್ ಅನೌನ್ಸ್ ಅನ್ನ ಮಾಡ್ತಾರೆ. ಆ ಮೂವರಲ್ಲಿ ಅಂದ್ರೆ ಆ ಬಿಗ್ ಬಾಸ್ ಮನೆಯಲ್ಲಿ ಮೂರನ್ನ ನಾಮಿನೇಟ್ ಮಾಡ್ಲಾಗತ್ತೆ. ಅದರಲ್ಲಿ ಮಾಳು ನಿಪನಾಳ್, ಸ್ಪಂದನಾ ಸೋಮಣ್ಣ, ರಕ್ಷಿತಾ ಅವರಿರ್ತಾರೆ. ಈ ಮೂವರಲ್ಲಿ ಇಬ್ರು ಸೇವ್ ಆಗಿದ್ದಾರೆ. ರಕ್ಷಿತಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಕೇವಲ 1 ಗಂಟೆಯ ಒಳಗೆ ಈ ಎಲ್ಲ ಡೆವಲಪ್ಮೆಂಟ್ಸ್ ಆಗಿದೆ. ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಅವರು ಹೊರಗಡೆ ಬಂದಿದ್ದಾರೆ. ಯಾರೂ ಕೂಡ ಊಹೆ ಮಾಡದಂತ ಟ್ವಿಸ್ಟ್ ಈ ಒಂದು ಶೋದಲ್ಲಿ ಸಿಕ್ಕಿದೆ. ಸಾಕಷ್ಟು ಜನ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಆಕೆಯನ್ನ ಕರೆದಿದ್ಯಾಕೆ, ಆಕೆಗೆ ಅವಮಾನ ಮಾಡೋದಕ್ಕೆ ಬಿಗ್ ಬಾಸ್ ಶೋಗೆ ಕರೆಸ್ಕೊಂಡ್ರ? ಕೇವಲ ಒಂದೇ ಗಂಟೆಯಲ್ಲಿ ಆಕೆಯನ್ನ ಹೊರಗಡೆ ಕಳಿಸ್ತಾರೆ ಅಂದ್ರೆ ಯಾವ ಕಾರಣಕ್ಕೋಸ್ಕರ ಆಕೆಯನ್ನ ಕರ್ಕೊಂಡ್ರು? ಅಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಆಕೆಯನ್ನ ಕರೆಯುವಂತ ಅವಶ್ಯಕತೆ ಇತ್ತ? ಹೀಗೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕರಾವಳಿ ಮಂದಿಗೆ ಸಿಕ್ಕಾಪಟ್ಟೆ ನಿರಾಸೆ ಆಗಿದೆ. ಸಾಕಷ್ಟು ಖುಷಿಯಾಗಿದ್ರು ಬಿಗ್ ಬಾಸ್ನಲ್ಲಿ ರಕ್ಷಿತಾಗೆ ಅವಕಾಶ ಸಿಕ್ಕಿದ್ದಕ್ಕೆ. ಸಾಕಷ್ಟು ಅಭಿಮಾನಿಗಳನ್ನ ಸಂಪಾದಿಸಿದವರು ರಕ್ಷಿತಾ. ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಸಿಕ್ಕಾಪಟ್ಟೆ ಫಾಲೋವರ್ಸ್ ಅನ್ನ ಹೊಂದಿದ್ದಾರೆ. ಆದ್ರೆ ಅವರು ಇಷ್ಟು ಪಕ್ಕ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ ಅಂತ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ. ಆದ್ರೆ ಇದೀಗ ಬಿಗ್ ಬಾಸ್ ಮನೆಯಿಂದ ರಕ್ಷಿತಾ ಒಂದೇ ಒಂದು ಗಂಟೆಯಲ್ಲಿ ವಾಪಸ್ ಬಂದಿದ್ದಾರೆ. ಇದು ಅವರ ಫಾಲೋವರ್ಸ್, ಅವರ ಅಭಿಮಾನಿಗಳಿಗೆ ಸಿಕ್ಕಾಪಟ್ಟೆ ಬೇಸರ ಮೂಡಿಸಿದೆ. ಹಾಗಾದ್ರೆ ಏನಾಯ್ತು ಇವತ್ತು ಬಿಗ್ ಬಾಸ್ನಲ್ಲಿ ಅನ್ನೋದಕ್ಕೆ ಉತ್ತರ ಇನ್ನೇನು ಕೆಲವೇ ಹೊತ್ತಲ್ಲಿ ಸಿಗತ್ತೆ. ಏನಾಗತ್ತೆ ಕಾದ್ ನೋಡೋಣ.